ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಮಧುಮೇಹ ನಿಯಂತ್ರಿಸಲು ಮಧುಮೇಹ ನಿಯಂತ್ರಿಸಲು ಶುಗರ್ ಕಾಯಿಲೆ, ಸಕ್ಕರೆ ಕಾಯಿಲೆ ಅಂತಾರಲ್ಲ, ಅದನ್ನು ನಿಯಂತ್ರಣ ಮಾಡಿ ಕಂಟ್ರೋಲ್ ಮಾಡೋಕೆ, ಕಡಿಮೆ ಆಗೋದಿಲ್ಲ, ಅದು ಕಂಟ್ರೋಲ್ ಮಾಡೋದು. ಈಗ ನಾಲ್ಕೈದು ನೂರು ಇತ್ತಂದ್ರೆ ಅದು ನೂರ ಎಂಬತ್ತು, ಎರಡು ನೂರ ಇಪ್ಪತ್ತು, ನೂರ ಐವತ್ತು, ನೂರ ನಲ್ವತ್ತು ಬರ್ತೈತಿ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಿದ್ರು. ನಾರ್ಮಲಿ ಬರ್ತೈತಿ, ನಾರ್ಮಲಿ ತರ್ಬೋದು. ಹಂಗೆ ಅದ್ಭುತವಾದಂಥ ಕೆಲಸ ಮಾಡುವಂಥ ಒಂದು ಪರಿಹಾರ ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಗ್ರೂಪ್ ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನಪ್ಪ ಅಂತಂದ್ರೆ, ಮಧುಮೇಹ ನಿಯಂತ್ರಣ ಮಾಡೋಕ್ಕೆ, ಮಧುಮೇಹ ಅಂದ್ರೆ ಶುಗರ್, ಸಕ್ಕರೆ ಕಾಯಿಲೆ ಅಂತಾರಲ್ಲ, ನನ್ನ ಪ್ರಕಾರ ಆಯುರ್ವೇದಿಕ್ ಪ್ರಕಾರ, ನನ್ನ ಪ್ರಕಾರ ಅನ್ನೋದಕ್ಕಿಂತ ಆಯುರ್ವೇದಿಕ್ ಪ್ರಕಾರ ಅದು ಕಾಯಿಲೆ ಅಲ್ಲ. ಏನು ಮಧುಮೇಹ ಕಾಯಿಲೆನ ಅದಕ್ಕೆ ಸಕ್ಕರೆ ಕಾಯಿಲೆ, diabetes ಅಂತ ಇಟ್ಟು ಹೆಸರು ಇಟ್ಟುಬಿಟ್ಟಾರೆ. ಅದಕ್ಕೇನು ಮಾಡೋಕ್ಕೆ ಬರೋದಿಲ್ಲ. ಏನ್ರಿ ಅವರು ಇಟ್ಟು ಇಟ್ಟಾರ, ಯಾರು ಇಟ್ಟಾರೋ ಇಟ್ಟಾರ. ಏನ್ರಿ ಈಗ ಏನು ಮಾಡೋಪ್ಪ ನಿಮ್ಮದು ಇದನ್ನು ನಿಯಂತ್ರಣ ಮಾಡೋಕೆ ಏನು ಮಾಡೋಕಪ್ಪ ಅಂದ್ರೆ, ಈ ಅಮೃತ ಬಳ್ಳಿ ಅಂತ ನೋಡಿರಿ, ಎಲ್ಲರಿಗೂ ಗೊತ್ತಿರ್ತೈತಿ ಅಮೃತ ಬಳ್ಳಿ. ಆ ಥರ ಎಲೆ ಆಗತ್ತೆ ಅದು. ಎಲ್ಲಿ ಬೇಕಾದ್ರೆ ಸ್ವಲ್ಪ ಹಚ್ಚಿದ್ರೆ ಸಾಕು, ಒಂದು ಎಟ್ಟು ಕಡ್ಡಿ ಇಟ್ಕೊಂಡಾಗ ಹಚ್ಚಿದ್ರೆ ಹಚ್ಚಿ ಬಿಡ್ತೈತೆ. ಮಳೆಗಾಲಕ್ಕೆ ತೂಣಕ್ಕೆ ಹಚ್ಚಿಬಿಟ್ರೆ ತಾಣ ಹಚ್ಚಿ ಬಿಡ್ತೈತಿ. ನೀರಿಲ್ಲ ಪಾರಿಲ್ಲ ಏನಿಲ್ಲ, ಭಾಳ ಕಾಡಲ್ಲ ಬಳ್ಳಿ ಅದು, ಅದು ಬೆಳಿತೈತಿ. ಅದ್ರ ಕಾಂಡದ್ದು ಅದ್ರದ್ದು ಈ ಡೇಟ್ ಬರ್ತೈತಲ್ಲ, ಡೇಟ್ ಡೇಟ್ ಇಟ್ಟು ಇಟ್ಟು ತುರುಕು ತುರುಕು ಮಾಡಿಕೊಂಡು ಕುಟ್ಟಿ ಜಜ್ಜಿ ರಸ ತೆಗಿಬೇಕು. ವಸ್ತ್ರಗಾಣಿ ಮಾಡಿ ಹಿಂಗೆ ಹಿಂಡಿ ಹಿಂಡ್ಕೊಂಡಂದ್ರೆ ರಸ ಬರ್ತೈತಿ. ಅದು ಎಷ್ಟು ತೊಗೋಬೇಕು? ಮೂರು ಚಮಚ ತೊಗೋಬೇಕು. ಎರಡು ಮೂರು ಚಮಚ ತೊಗೊಂಡ್ರೆ ನಡೀತೈತಿ, ಏನು ಪ್ರಾಬ್ಲಮ್ ಇಲ್ಲ. ಮೂರು ಚಮಚ ತೊಗೋಬೇಕು, ಕನಿಷ್ಠ ಮೂರು ಚಮಚ ತೊಗೋಬೇಕು. ಅದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ, ಕಾಲು ಚಮಚ ಅರಿಶಿಣ ಪುಡಿ, ಅರಿಶಿಣ ಪೌಡರ್, ಹಳದಿ ಪೌಡರ್ ಅಂತಾರಲ್ಲ, ಆ ಪೌಡರ್ ಹಾಕ್ಬೇಕು. ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತೊಗೋಬೇಕು.
ಪ್ರತಿನಿತ್ಯ ಇದು ಕೇವಲ ಹೂವು ತಪ್ಪಿದ್ರು ತಪ್ಪಲ್ಲ ಏನು ಆ ಥರ ಇದನ್ನು ಪ್ರತಿನಿತ್ಯ ಸೇವನೆ ಮಾಡುತ್ತಾ ಬಂದರೆ ಅಂದರೆ ನಿಮ್ಮ ಮಧುಮೇಹ, ಸಕ್ಕರೆ ಕಾಯಿಲೆ, ಶುಗರ್, diabetes ಅಂತಾರಲ್ಲ, ಅದು ಎಲ್ಲ ಕಂಟ್ರೋಲಿಗೆ ಬರ್ತೈತಿ. ನಾರ್ಮಲ್ ಆಕ್ಕಿರಿ, ನಾರ್ಮಲ್ ಮನುಷ್ಯರು ಹಾಕಿರಿ. ಮುಂದೆ ಅವರು ಇದನ್ನು ಸೇವನೆ ಮಾಡ್ಕೊತ ಹೋದ್ರೆ ಅಂದ್ರೆ ನೀವು ಅವರ ಡಾಕ್ಟರ್ ಹೇಳ್ತಾರೆ ನಿಮಗೆ, ಈಗ ಕ್ಯಾಪ್ಸಲ್ಸು ಟ್ಯಾಬ್ಲೆಟ್ ತೊಗೋತಿದ್ರಿ ಹದಿನೈದು ಎಮ್ ಜಿ ಇತ್ತು, ಇಪ್ಪತ್ತೈದು ಎಮ್ ಜಿ ತೊಗೋತಿದ್ರಿ, ಅದು ಹತ್ತು ಎಮ್ ಜಿ ಬರ್ತೈತಿ, ಇಪ್ಪತ್ತು ಎಮ್ ಜಿ ಬರ್ತೈತಿ, ಇಪ್ಪತ್ತೈದು ತೊಗೋ ಇಪ್ಪತ್ತು ಬರೋದು, ಈ ಮೂರು ವಾರ ಮತ್ತೊಂದು ವಾರ ಕುಡಿದ್ರೆ ಅಂದ್ರೆ ಹದಿನೈದು ಎಮ್ ಜಿ ಬರ್ತೈತಿ, ಹದಿನೈದು ಎಮ್ ಜಿ ಬಂದದ್ದು ಆ ನಂತರ ಹತ್ತು ಎಮ್ ಜಿ ಬರ್ತೈತಿ, ಹತ್ತು ಎಮ್ ಜಿ ಹೋದದ್ದು ಐದು ಎಮ್ ಜಿ ಬರ್ತೈತಿ, ಐದು ಎಮ್ ಜಿಯಿಂದ ಮುಂದೆ ನಿಲ್ಲಾಗತ್ತೆ. ಹಿಂಗೆ ಗ್ರ್ಯಾಜುವಲಿ ಕಡಿಮೆ ಆಗುತ್ತೆ, ಒಮ್ಮೆಲೆ ಕಡಿಮೆ ಆಗೋದಿಲ್ಲ, ನಿಯಂತ್ರಣ ಆಗುತ್ತೆ. ಏನು ಅದ್ಭುತವಾದಂಥ ಔಷಧಿ ಇದು. ಮತ್ತು ದುಡ್ಡು ಕಾಸು ಏನು ಖರ್ಚು ಪಡುವಾಗಿಲ್ಲ ಇವು. ಯಾಕಂದ್ರೆ ಅಮೃತ ಬಳ್ಳಿ ಎಲ್ಲಿ ಬೇಕಲ್ಲಿ ಬೆಳಿತೈತಿ, ನೀವು ಹಚ್ಚಿ ಬೆಳೆಸಬಹುದು, ಬೆಳೆ ಬೆಳೆಸ್ಕೋಬೋದು. ಯಾವಾಗ ಚೂರು ಹಚ್ಚಿ ಹಚ್ಚು ಯಾವಾಗಾರ ಹಚ್ಚಿರಿ, ಬಟ್ ನೀರು ಮಣ್ಣು ಸಿಕ್ತಾದ್ರೆ ಹತ್ತಿ ಬಿಡ್ತೈತೆ ಅದು, ಅದ್ಭುತವಾಗಿ ಹತ್ತುತ್ತೆ ಅದು. ಏನು ರೀ ಹಾರ್ಟ್ ಶೇಪ್ ಥರ, ಹಾರ್ಟ್ ಶೇಪ್ ಥರ ಬಳ್ಳಿ ಇರ್ತೈತೆ ಅದು. ಏನು ಹಾರ್ಟ್ ಶೇಪ್ ಥರ ಬಳ್ಳಿ ಇರ್ತೈತೆ. ಅದನ್ನು ಅದು ಎಲೆ ಬಳ್ಳಿ ಅನ್ನೋಕ್ಕೇನು ಹಾರ್ಟ್ ಶೇಪ್ ಥರ ಇರೋದು ಎಲೆ ಇರ್ತೈತೆ, ಆ ಥರ ಬಳ್ಳಿ ಹಾಕಿರ್ತೈತಿ. ಎಲ್ಲಿ ಬೇಕಲ್ಲಿ ಕಾಡೋದು, ಎಲ್ಲಿ ಬೇಕಲ್ಲಿ ಹತ್ತುತ್ತೆ. ಏನು ಅದಕ್ಕೆ ಅರ್ಶಿನ ಪುಡಿ ಶುದ್ಧವಾದ ಬೋಟ್ ತರ್ಬೇಕು ನೀವು. ಬೋಟು ಅರ್ಶಿನ ಬೋಟು ಬಂಬು ಅಂತಾರಲ್ಲ, ಆ ಬೋಟ್ ತಂದು ಪೌಡರ್ ಜಜ್ಜಿ ಪೌಡರ್ ಮಾಡಿ ಅಥವಾ ಮಿಕ್ಸಿಗೆ ಹಾಕಿ ಬುಡ್ರಂತ ಮಾಡಿ ಮಿಕ್ಸಿಗೆ ಹಾಕಿದ್ರೆ ಪೌಡರ್ ಆಗಿಬಿಡ್ತೈತೆ ಅದು. ಆ ಚೂರ್ಣ ಮಾಡಿ ಇಟ್ಕೋಬೇಕು. ಅದನ್ನು ಕಾಲು ಚಮಚೆ, ಇದು ಮೂರು ಚಮಚೆ ಇದ್ರ ರಸ ಯಾವುದು ಈ ಅಮೃತ ಬಳ್ಳಿ ನೀಟಿನ ರಸ ಮೂರು ಚಮಚೆ, ಒಂದು ಅರ್ಧ ಚಮಚೆ ಅಥವಾ ಕಾಲು ಚಮಚೆ ಅರಿಶಿನ ಪುಡಿ ಹಾಕಿಕೊಂಡು ಸೇವನೆ ಮಾಡೋದು. ಬೆಳಿಗ್ಗೆ ಯಾವಾಗ ಸೇವನೆ ಮಾಡಬೇಕು? ಬೆಳಿಗ್ಗೆ ಖಾಲಿ ಹೊಟ್ಟೆ ಮಾಡಬೇಕು. ಇದನ್ನು ಮಾಡ್ಕೊತ ಬಂದರೆ ಗ್ರ್ಯಾಜುವಲಿ ಕಡಿಮೆ ಆಕ್ಕೊತ ಬರ್ತೈತೆ ನಿಮ್ಗೆ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ, diabetes ಅಂತ ಕಡಿಮೆ ಆಗುತ್ತೆ. ಇದನ್ನು ಮಾಡಿ ಇದ್ರ ಉಪಯೋಗ ತಗೊಂಡು ಮತ್ತು ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಮತ್ತು ಯಾವ ಥರದ ಸೈಡ್ ಎಫೆಕ್ಟ್ ಇರುವುದಿಲ್ಲ, ಇದ್ರದ್ದು ಸೈಡ್ ಎಫೆಕ್ಟ್ ಏನೂ ಇಲ್ಲ. ದಯವಿಟ್ಟು ಅದರದ್ದು ನೋ ಸೈಡ್ ಎಫೆಕ್ಟ್, ಏನು ಅಡ್ಡ ಪರಿಣಾಮ ಇರುವುದಿಲ್ಲ ಅಂತೂ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಸ್ಲೋ ಆಶ್ರಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ ಮಾಹಿತಿ ತಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.